ಶ್ಯಾಮ, ಎಲ್ಲರಿಗೂ ಅಕ್ಕಿ ಕಾಳು ಹಂಚಿ ಬಿಡಪ್ಪ, ಮುಹೂರ್ತದ ಸಮಯವಾಗುತ್ತಾ ಬಂದಿದೆ.
ಕೇಶವರಾಯರೇ, ಇನ್ನು ನಿಮ್ಮ ಚಂದ್ರು ಊರಿನಿಂದ ಬಂದಿಲ್ಲವೇ?
ನಿನ್ನೆನೆ ಬಂದಿದ್ದಾನೆ. ಸ್ವಂತದ ಸುದ್ದಿ ಅಂದ್ರೆ ನಮ್ಮ ಚಂದ್ರಿಗೆ ನೌಕರಿ ಸಿಕ್ಕಿದೆ.
ಇನ್ನೇನು ಮದುವೆಗೆ ಬಂದಿಲ್ಲ?
ಈಗ ಬರ್ಬೋದ್ರಿ ಅಪ್ಪ, ನಿನ್ನೆ ಬೆಂಗಳೂರಿಂದ ಬಂದಿರ್ತಾನ. ಆಯಾಸದಂಗಾಗಿ ಎದ್ದಳದು ಸ್ವಲ್ಪ ತಡ ಆಗಿರ್ಬೇಕ್ರಿ. ಅದು ಬಂದ್ರು.
ಬಾ ಚಂದ್ರು, ನಿನ್ನ ಹಾದಿಯನ್ನೇ ನೋಡುತ್ತಲಿದ್ದೆ. By the by, congratulation for your success.
Thank you doctor, thank you.
Shyamu, ಚಂದ್ರಿಗೆ ಅಕ್ಕಿ ಕಾಳನ್ನು ಕೊಡು.
ಆಗಲ್ರಿ ಅಪ್ಪ.
ಹೇಳಿ ಶ್ರೀಮಂತರೇ, ಹಿರಿಯರಿಗೂ ನಮಸ್ಕರಿಸಿ ನೂತನ ದಂಪತಿಗಳಿಬ್ಬರು ಅವರ ಆಶೀರ್ವಾದ ಪಡೀರಿ. ಗಟ್ಟಿ ಮಾಡು.
ಗಟ್ಟಿ ಮೇಳ, ಗಟ್ಟಿ ಮೇಳ. ತದೇವ ಲಗ್ನಂ ಸುದಿನಂತು ದೇವ, ತಾರಬಲಂ ಚಂದ್ರಬಲಂತು ದೇವ, ವಿದ್ಯಬಲಂ ದೈವ ಬಲಂತು ದೇವ, ಸುಲಗ್ನೆ ಸಾವಧಾನ, ಸುಮೂರ್ತೆ ಸಾವಧಾನ, ಜಯ ಮಂಗಳಂ ಜಯ ನಮ ಪಾರ್ವತೀಶ್ವರ ಮಹಾದೇವ. ಗಟ್ಟಿ ಮೇಳ, ಗಟ್ಟಿ ಮೇಳ.
ಏಳು ಆಶಾ, ನಿನ್ನ ದಾಂಪತ್ಯ ಜೀವನ ಸುಖಮಯವಾಗಿರಲಿ. ಸಕಲ ಸಿರಿ ಸಂಪದ ಸುಖ ಶಾಂತಿಗಳನ್ನು ನಿನಗೆ ಆ ನಿನ್ನ ದೇವ ದಯಪಾಲಿಸಲಿ.
ಚಂದ್ರು.
ಆಶಾ, ನಾನೇನು ನಿನ್ನನ್ನು ಮದುವೆಯಾಗಿ ದಿನನಿತ್ಯವೂ ನನ್ನ ಕೈಯಾರೆ ನಿನ್ನಣೆಗೆ ಕುಂಕುಮವನ್ನು ಹಚ್ಚಬೇಕೆಂದು ಆಶಿಸಿದ್ದೆ. ಆದರೆ ಆ ನನ್ನ ಆಸೆ ಫಲಿಸಲಿಲ್ಲ. ಮದುವೆ ಎಂಬ ಈ ಸುಸಮಯದಲ್ಲಿ ಕೊನೆಯ ಬಾರಿಗೆ ನನ್ನ ರಕ್ತವನ್ನು ನಿನ್ನ ಹಣೆಗೆ ಹಚ್ಚುವೆನು.
ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ.
ಶ್ರೀಧರ್, ನಾನಿನ್ನು ಬರುವೆ.
ಇನ್ನೇನು ಮದುವೆಗೆ ಬಂದು ಊಟ ಮಾಡದೆ ಹೊರಟು ಬಿಟ್ಟಿರುವೆಯಲ್ಲ, ಊಟವನ್ನು ಮಾಡಿಕೊಂಡು ಹೋಗು.
ಕ್ಷಮಿಸು ಶ್ರೀ.
ಇವನ ವರ್ತನೆ ಏಕೋ ವಿಚಿತ್ರವಾಗಿದೆಯಲ್ಲ.
ವಿಚಿತ್ರ ಅಲ್ರಿ ಅಪ್ಪ, ಅದು ಒಂದು ದೊಡ್ಡ ಕಥೆನೇ ಐತಿ.
ಇದೇನು?
ಹೆಂಗ್ ಹೇಳಿ ಅಪ್ಪ, ನಿಮ್ಮ ಅತ್ತಿಗೆ ಆಶಮ್ಮ ಹಾಗೂ ಚಂದ್ರು ಪರಸ್ಪರ ಪ್ರೀತಿಸುತ್ತಿದ್ರು. ಮದುವೆಯಾಗಿ ಸುಖ ದಾಂಪತ್ಯ ಜೀವನ ನಡೆಸಬೇಕೆಂಬ ಅವರಿಚ್ಛೆಗೆ ನಿಮ್ಮ ಅಣ್ಣ ಅಡ್ಡ ಬಂದ್ಬಿಟ್ರು.
ನಿಜವೇ?
ನನ್ನ ಈ ಮಾತಿಗೆ ನಿಮ್ಮ ಅತ್ತಿಗೆ ಎಣೆ ಮೇಲಿರುವ ಆ ಚಂದ್ರುವಿನ ರಕ್ತವೇ ಸಾಕ್ಷಿ.
ಎಂಥ ಪ್ರಮಾದವಾಗಿ ಹೋಗಿಬಿಟ್ಟಿತು. ಅಂತೆ ನನ್ನಣ್ಣ ಈ ಮದುವೆಯನ್ನು ಅಷ್ಟೇ ತರತುರಿಯಲ್ಲಿ ಮಾಡಿಕೊಂಡನೇನು? ಆದರೇನು, ಅದಿನ್ನು ಮುಗಿದ ಹೋದ ಘಟನೆ. ಸಕಲ ಸುಮಂಗಲ ಸದ್ಗುಣಗಳ ಆಗರವಂತೆ ಗೋಚರಿಸುತ್ತಿರುವ ನನ್ನ ಅತ್ತಿಗೆಯ ಕಾಲಗುಣದಿಂದಾದರೂ ನನ್ನಣ್ಣನ ದುರ್ಗುಣಗಳು ದೂರವಾಗಿ ಅವನೊಬ್ಬ ಸತ್ಪ್ರಜೆ ಆದರೆ ಇದುವೇ ನಮ್ಮ ಮನೆಯ ಭಾಗ್ಯ.